ಕನ್ನಡದ ಸಿದ್ಧ ಹಾಡೋದಕ್ಕೆ ಎದ್ದ ಕನ್ನಡಕ್ಕೆ ಇವನು.
ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಅವಳಿಗೆ ಕೈ ಮುಗಿಯಮ್ಮ ಮಾತಾಡೋ.
ತ್ರೀ ಸ್ಟಾರ್ ಇವೆಂಟ್ಸ್ ವತಿಯಿಂದ ಗಡಿನಾಡು ಕನ್ನಡ ಯುವ ಸೇನಾ.
ತ್ರೀ ಸ್ಟಾರ್ ಇವೆಂಟ್ಸ್ ಅವರ ಜೊತೆಗೆ ಹಾಡಿನ ಮೂಲಕ ನಿಮ್ಮನ್ನು ರಂಜಿಸಲಿಕ್ಕೆ ನಾನು ಬರ್ತಾ ಇದ್ದೀನಿ.
ನನ್ನ ಜೊತೆ ಹಲವಾರು ಗಾಯಕ ಗಾಯಕಿಯರು ಬರ್ತಾ ಇದ್ದಾರೆ.
ನೀವು ಬನ್ನಿ, ಸ್ನೇಹಿತರನ್ನು ಕರೀತೀನಿ.
ಇದೇ ತಿಂಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಸೋನಿ ನಾಗರಾಜ್ ನೇತೃತ್ವದಲ್ಲಿ
ಎಲ್ಲರಿಗೂ ನಾವು ಅರ್ಥಪೂರ್ಣವಾಗಿರುತ್ತೆ ಕಾರ್ಯಕ್ರಮ ನಮ್ಮದು. ಅಥವಾ ಗಡಿನಾಡು ಕನ್ನಡ ಸೇವೆ ಅಂದ್ರೇ ಒಂದು ವಿಭಿನ್ನ ಇರುತ್ತೆ.
ನಮ್ಮವ್ವ ಕಣ್ಣು, ನಮ್ ಜೀವ ಕಣ್ಣು.
ನಮ್ಮ ಭಾಷೆ, ಜಲ, ನೆಲ ಕನ್ನಡದ ಬಗ್ಗೆ ಗಡಿ ಭಾಗದಲ್ಲಿ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬರ್ತಾನೆ ಇದೆ.
ಒಂದಲ್ಲ ಎಲ್ಲ ಪಾಲ್ಗೊಳ್ಳಿ ಅಂತ. ಜೈ ಹಿಂದ್, ಜೈ ಕನ್ನಡ.
ಈ ನೆಲ ಜಲ ನಾಡು ನುಡಿಗೆ.
ನವೆಂಬರ್ ತಿಂಗಳು ಅಂತಂದ್ರೆ ಕನ್ನಡಿಗರಿಗೆ ಎಲ್ಲದ ಸಂಭ್ರಮ ಸಡಗರ ಮನೆ ಮಾಡುತ್ತದೆ. ಇಡೀ ನವೆಂಬರ್ ತಿಂಗಳಿನಲ್ಲಿ ರಾಜ್ಯದಾದ್ಯಂತ ಎಲ್ಲೆಡೆಯೂ ಕೂಡ ಕನ್ನಡ ರಾಜ್ಯೋತ್ಸವಗಳನ್ನ ಸಂಭ್ರಮ ಸಡಗರದಿಂದ ಆಚರಿಸುತ್ತೇವೆ. ಹತ್ತೊಂಬತ್ ನೂರ ಐವತ್ತಾರಕ್ಕೂ ಮೊದಲು ಅರಿದು ಹಂಚಿ ಹೋಗಿದ್ದಂತ ಪ್ರಾಂತ್ಯಗಳನ್ನ ರಾಜ್ಯಗಳನ್ನಾಗಿ ವಿಂಗಡಿಸಿದರು. ಅಂತೆಯೇ ಇಡೀ ರಾಜ್ಯದಾದ್ಯಂತ ಕನ್ನಡ ಪರ ಸಂಘಟನೆಗಳು ರಾಜ್ಯೋತ್ಸವವನ್ನು ಆಚರಿಸ್ತಾರೆ. ಇನ್ನು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅತ್ತಿಬೆಲೆಯಲ್ಲಿ ಗಡಿನಾಡ ಕನ್ನಡ ಯುವ ಸೇನೆ ವತಿಯಿಂದ ಇದರ ಸಂಸ್ಥಾಪಕ ಅಧ್ಯಕ್ಷರಾಗಿರುವಂತಹ ಸೋನಿ ನಾಗರಾಜ್ ರವರ ನೇತೃತ್ವದಲ್ಲಿ ಅದ್ದೂರಿಯಾದಂತಹ ಕನ್ನಡ ರಾಜ್ಯೋತ್ಸವ ಹಲವು ದಶಕಗಳಿಂದ ನಡೆಯುತ್ತಿದೆ. ಈ ಬಾರಿಯೂ ಕೂಡ ಇದೇ ತಿಂಗಳು ಇಪ್ಪತ್ತ ಮೂರು ಶನಿವಾರದಂದು ಸರ್ಕಾರಿ ಶಾಲಾ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇದು ಕೇವಲ ಸಂಗೀತ ಸಂಜೆ ಕಾರ್ಯಕ್ರಮಕ್ಕೆ ಸೀಮಿತವಲ್ಲ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ, ಬಡವರಿಗೆ, ವೃದ್ಧರಿಗೆ ನೋಟ್ ಪುಸ್ತಕಗಳು ಹಾಗೆಯೇ ಕಂಬಳಿಗಳನ್ನ, ಬಟ್ಟೆಗಳನ್ನ, ಟೈಲರಿಂಗ್ ಯಂತ್ರಗಳ ವಿತರಣಾ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಖ್ಯಾತ ಕಿರುತೆರೆಯ ಹಿನ್ನೆಲೆ ಗಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಯಾರೆಲ್ಲ ಭಾಗವಹಿಸ್ತಿದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳು ಇರುತ್ತೆ ಅಂತ ಹೇಳಿ ಸೋನಿ ನಾಗರಾಜ್ ರವರು ಹಾಗೆಯೇ ಅವರ ಸ್ನೇಹಿತರುಗಳಾದಂತಹ ಸ್ನೇಹಿತರುಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಕನ್ನಡ ಯುವ ಸೇನೆಗೆ, ಗಡಿನಾಡು ಕನ್ನಡ ಯುವ ಸೇನೆಗೆ, ಗಡಿನಾಡು ಕನ್ನಡ ಯುವ ಸೇನೆಗೆ ನಾಗರಾಜ್ ಸೋನಿ ಅವರ ನೇತೃತ್ವದಲ್ಲಿ.
ಇದೇ ತಿಂಗಳು ಶನಿವಾರ ಸಂಜೆ ಏಳು ಮೂವತ್ತಕ್ಕೆ ಅತ್ತಿಬೆಲೆ ಭಾಗದಲ್ಲಿ ಗಡಿನಾಡು ಕನ್ನಡ ಯುವಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಈ ಕಾರ್ಯಕ್ರಮದ ಪ್ರಯುಕ್ತವಾಗಿ ಬಡ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ಅಕ್ಕಿ ವಿತರಣೆ ಮತ್ತು ಬೆಡ್ಶೀಟ್ ವಿತರಣೆ, ಬಡ ಮಕ್ಕಳಿಗೆ ಸ್ಕೂಲ್ ಮಕ್ಕಳಿಗೆ ಸಮವಸ್ತ್ರ ವಿತರಣೆ, ಸೊ ಇಷ್ಟು ಕಾರ್ಯಕ್ರಮಗಳು. ಮತ್ತು ನಾಳೆ ರಸಮಂಜರಿ ಕಾರ್ಯಕ್ರಮ, ಅನೇಕ ಜಿ ಟಿ ವಿ ಖ್ಯಾತ ಗಾಯಕರು ಈ ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ ಮತ್ತು ಚಲನಚಿತ್ರ ನಟರು ಸಹ ಆಗಮಿಸ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡುವಂಥ ನಾಯಕರುಗಳು ಮಾಜಿ ಸಂಸದರು, ಭಾರತ ಸರ್ಕಾರ ಸಚಿವರು ನಾರಾಯಣ ಸ್ವಾಮಿ ಅವರು ಮತ್ತು ಜನಪ್ರಿಯ ಶಾಸಕರು ಶಿವಣ್ಣವರು, ಉಳುವಳ್ಳಿ ಶ್ರೀನಿವಾಸ್ ಅವರು, ಟಿ ವಿ ಬಾಬುರವರು ಮತ್ತು ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ನಮ್ಮ ಗುರುಗಳು ಬಸವರಾಜ್ ಅವರು ಮತ್ತು ಈ ಕಾರ್ಯಕ್ರಮಕ್ಕೆ ಮತ್ತು ಇನ್ನೊಬ್ಬರು ಪಟಾಪಟ್ ರವೀಂದ್ರನಾಥ್ ಅವರು ಮತ್ತು ಮಂಜುನಾಥ್ ದೇವರು, ಮುನ್ರಾಜ್ ಅವರು, ಇನ್ನೊಬ್ಬ ಮುನ್ರಾಜು, ಮುರಳಿ ಮೋಹನ್ ರೆಡ್ಡಿ ಮತ್ತು ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರು. ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತು ಪ್ರತಿ ವರ್ಷನೂ ನಮ್ಮ ಹಿಂದೆ ಇದ್ದು ನೀವು ಮಾಡ್ರಿ, ನಾನು ಇದ್ದೀನಂತ ಹೇಳಿ ಬೆನ್ನು ತಟ್ಟಿ ನಮ್ಗೆ ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥವ್ರು ನಮ್ಮ ಸಹೋದರ ಗಣೇಶರು. ಹಾಗಾಗಿ ಗಡಿನಾಡು ಕನ್ನಡ ಸೇನೆ ಅನೇಕ ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾನೆ ಇದೆ. ಭಾಷೆ, ಜಲ, ನೆಲ ಕನ್ನಡದ ಬಗ್ಗೆ ಗಡಿ ಭಾಗದಲ್ಲಿ ಅನೇಕ ವರ್ಷಗಳಿಂದ ಮಾಡ್ಕೊಂಡು ಬರ್ತಾನೆ ಇದೆ. ಹಾಗಾಗಿ ನಾಳೆ ತಾವೆಲ್ಲ ಬನ್ನಿ, ಆನೇಕಲ್ ತಾಲೂಕು ಜನದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ, ತಾವು ಬನ್ನಿ, ತಮ್ಮ ಸ್ನೇಹಿತರನ್ನು ಕರ್ತನೆ ಅಂತ ಹೇಳಿ ಈ ಮುಖಾಂತರ bloom tv ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಅತ್ತಿಬೆಲೆ ಜನತೆ ಎಲ್ಲರೂ ಈ ಕಾರ್ಯಕ್ರಮ ಬಂದು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ karnataka, ಜೈ ಗಡಿನಾಡು ಕನ್ನಡ ಯುವಸೇನೆ.
ಹಲೋ, ನಮಸ್ಕಾರ. ನಾನು ನಿಮ್ಮ ಆಂಕರ್ ಶ್ರುತಿ ಮಾತಾಡ್ತಾ ಇರೋದು. ಇದು ತ್ರೀ ಸ್ಟಾರ್ ಇವೆಂಟ್ಸ್ ವತಿಯಿಂದ ಗಡಿನಾಡು ಕನ್ನಡ ಯುವ ಸೇನಾ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಬಹಳ ಅದ್ಧೂರಿಯಾಗಿ ಮೂಡಿ ಬರುತ್ತೆ. ಸೊ ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ, ನೋಡೋಣ, ಎಂಜಾಯ್ ಮಾಡೋಣ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕ ಹಾಗೂ ಚಲನಚಿತ್ರ ನಟ ಸಿದ್ದರಾಮ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಇದೇ ಶನಿವಾರ ಅಂದರೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತ್ತಿಬೆಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆಟದ ಮೈದಾನದಲ್ಲಿ ಗಡಿನಾಡು ಕನ್ನಡ ಯುವ ಸೇನೆಯ ಶ್ರೀಯುತ ನಾಗರಾಜ್ ಸೋನಿಯವರ ನೇತೃತ್ವದಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ತ್ರೀ ಸ್ಟಾರ್ ಇವೆಂಟ್ಸ್ ಅವರ ಜೊತೆಗೆ ಹಾಡಿನ ಮೂಲಕ ನಿಮ್ಮನ್ನು ರಂಜಿಸಲಿಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ಎಲ್ಲರೂ ಸಿಗೋಣ. ಇಪ್ಪತ್ತ್ಮೂರು ಹನ್ನೊಂದು ಇಪ್ಪತ್ತ್ನಾಲ್ಕರ ಸಂಜೆ ಏಳು ಗಂಟೆ.
ಎಲ್ರಿಗೂ ನಮಸ್ಕಾರ. ನಾನು ಗಾಯಕಿ ಐಶು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಶೇಷ ಅಂತಂದ್ರೆ, ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಗಡಿನಾಡು ಕನ್ನಡ ಯುವಕರ ಸೇನೆ ವತಿಯಿಂದ ಅರವತ್ತೊಂಬತ್ತನೇ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನಾನು ಗಾಯಕಿಯಾಗಿ ಬರ್ತಾ ಇದ್ದೀನಿ. ನನ್ನ ಜೊತೆ ಹಲವಾರು ಗಾಯಕ ಗಾಯಕಿಯರು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮನ ತ್ರೀ ಸ್ಟಾರ್ ಈವೆಂಟ್ಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ರಸಮಂಜರಿ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಬನ್ನಿ, ನಾವು ಬರ್ತಾ ಇದ್ದೀವಿ. Thank you.
ನಮಸ್ತೆ, ನಾನು ಗಾಯಕಿ ಕಲಾಂಜಲಿ ಜ್ಯೋತಿ. ಇದೇ ತಿಂಗಳ ಇಪ್ಪತ್ತ್ಮೂರನೇ ತಾರೀಕು ಗಡಿನಾಡು ಕನ್ನಡ ಯುವಕರ ಸೇನೆ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂತಹ ಕನ್ನಡ ಕಾರ್ಯಕ್ರಮಕ್ಕೆ ತ್ರೀ ಸ್ಟಾರ್ ಇವೆಂಟ್ ವತಿಯಿಂದ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ಸ್ನೇಹಿತರನ್ನು ಕರೀತೀನಿ.
ಎಲ್ಲ karnataka ಜನತೆಗೂ ಕನ್ನಡ ರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಏನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಡಿನಾಡು ಕನ್ನಡ ಯುವಸೇನೆ ಬಹಳ ಅದ್ಧೂರಿಯಿಂದ ಕನ್ನಡ ರಾಜ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಮ್ಮ ಈಗ ಈಗ ತಾನೇ ಮಾತಾಡೋದು ನಮ್ಮ ನಾಗರಾಜ್ ಸೋನಿ ಮಾತಾಡ್ತಿರ್ತಾನೆ, ಗಡಿನಾಡು ಕನ್ನಡ ಸಂಸ್ಥಾಪಕರು ಮಾತಾಡ್ತಿರ್ತಾನೆ. ಅವ್ರು ಮಾತಾಡಿದ್ಮೇಲೆ ನಾವೇನೂ ಇಲ್ಲ. ಎಲ್ಲ ವರ್ಷ ಈ ವರ್ಷ ಮಾಡ್ತೀವಿ, ವಿಭಿನ್ನವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೋರಾಟಗಳಾಗಿರ್ಬೋದು, ಆಮೇಲೆ ಕಾವೇರಿ ಗಲಾಟೆ ಆಗಿರ್ಬೋದು, ಮತ್ತೊಂದು ಗೋವಾದಲ್ಲಿ ಆಗಿರೋ ಇನ್ಸಿಡೆಂಟ್ ಆಗಿರ್ಬೋದು, ಅಂಥ ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅದ್ರ ಜೊತೆಲೆ ನೀವು ನಮ್ಮ ಮಾಧ್ಯಮದವ್ರು ಇದ್ದೀರಾ, ಬಟ್ ನಮಗೆ ಅದು ಖುಷಿ ಇದೆ. ಆದರೆ ನಾಳೆ ಭಾಳ ವಿಶೇಷವಾಗಿ ಪ್ರೋಗ್ರಾಮ್ಸ್ ಇದೆ, ಕಾರ್ಯಕ್ರಮಗಳಿದೆ. ಎಲ್ಲರಿಗೂ ನಾವು ಅರ್ಥಪೂರ್ಣವಾಗಿರುತ್ತೆ ಕಾರ್ಯಕ್ರಮ ನಮ್ಮದು. ಅಥವಾ ಗಡಿನಾಡು ಕನ್ನಡ ಸೇವೆ ಅಂದ್ರೇ ಒಂದು ವಿಭಿನ್ನ ಇರುತ್ತೆ, ಅರ್ಥಪೂರ್ಣವಾಗಿ ನಮ್ಮದು ಕಾರ್ಯಕ್ರಮ ಮಾಡ್ತೀವಿ ಯಾವ ಪ್ರತಿ ವರ್ಷವೂ. ಈ ವರ್ಷವೂ ಮಾಡ್ತಾಯಿದ್ದೀವಿ. ನಾಳೆ ಇಪ್ಪತ್ತ್ಮೂರು ನವಂಬರ್ಗೆ ನಾವು ಅದ್ದೂರಿ ಮಾಡ್ಕೊಂಡಿದ್ದೀರಿ. ತಾವೆಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮ ಜೊತೆಲಿ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಮತ್ತೆ ಮುಗಿಸ್ತೀನಿ. ಜೈ ಹಿಂದ್.
ಗಡಿನಾಡು ಕನ್ನಡ ಯುವ ಸೇನೆಯಿಂದ ಅದ್ಧೂರಿಯಾಗಿ ರಾಜ್ಯೋತ್ಸವ ಮಾಡ್ತಾಯಿದ್ರಿ. ಇದೇ ತಿಂಗಳು ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಮ್ಮ ಸೋನಿ ನಾಗರಾಜ್ ನೇತೃತ್ವದಲ್ಲಿ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರಿ. ಎಲ್ಲರೂ ಬಂದು ಭಾಗವಹಿಸಲಿ ಕಳಕಳಿ ಮನವಿ. ಜೈ ಹಿಂದ್, ಜೈ karnataka ಮಾತೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಗಡಿಭಾಗದಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರಿ. ಇದು ಅದ್ಧೂರಿಯಾಗಿ ನಡೀತಿದೆ ಅವ್ರ ನೇತೃತ್ವದಲ್ಲಿ. ನಮ್ಮ ಅತ್ತಿಬೆಲೆ ಊರಿನ ಜನಗಳ ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಬರಬೇಕು, ಈಗ ಬಂದೆಲ್ಲ ಪಾಲ್ಗೊಳ್ಬೇಕು. ಒಳ್ಳೆ ಕಾರ್ಯಕ್ರಮ ಇದು, ಬಂದೆಲ್ಲ ಎಲ್ಲ ಪಾಲ್ಗೊಳ್ಳಿ ಅಂತ. ಜೈ ಹಿಂದ್, ಜೈ karnataka.
ಕನ್ನಡ ಯುವ ಸೇನೆಗೆ, ಗಡಿನಾಡು ಕನ್ನಡ ಯುವ ಸೇನೆಗೆ, ಗಡಿನಾಡು ಕನ್ನಡ ಯುವ ಸೇನೆಗೆ, ನಾಗರಾಜ್ ಸೋನಿ ಅವರ ನೇತೃತ್ವದಲ್ಲಿ.
ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.